ಸೊ ಇಲ್ಲಿಂದ ಹೊರಟಿದ್ದೀರಿ. ಸೊ ಟೈಮ್ ಬಂದು ಆಲ್ಮೋಸ್ಟ್ 1 ಗಂಟೆ. ಸೊ ತೀರಾ ಬಿಸಿಲಾಗ್ಬಿಟ್ಟಿದೆ, ನಮ್ಮ ಕೈಯಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಹಂಗಾಗ್ಬಿಟ್ಟೈತೆ. ನಾನೇನೋ ಮಾಡಿದೆ, ನಾನು ಇಲ್ಲಿ ಮಾತಾಡ್ತಿದ್ದೀನಿ, ಸಿಕ್ಕಾಪಟ್ಟೆ ಬಿಸಿಲಾಗ್ಬಿಟ್ಟಿದೆ. ಸೊ ನೀವು ಕೂಡ ಗಾಡಿ ತೊಗೊಂಬರ್ಬೋದು. ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ನಡ್ಕೊಂಡು ಹೋಗ್ಬೇಕು. ಆದರೆ ಬಂದರೆ ತುಂಬ ನೀರು ಬಾಟ್ಲು, ನಮ್ಮ ಸ್ನ್ಯಾಕ್ಸ್ ತರಬೇಕು ನೀವು, ಯಾಕಂದರೆ ತುಂಬ ಡಿಹೈಡ್ರೇಟ್ ಆಗಿಬಿಡುತ್ತೆ, ಸುಸ್ತಾಗುತ್ತೆ. ಸೊ ಇಲ್ಲೇ ಊಟ ಮಾಡಿಬಿಟ್ಟು ಒಂದೇ ಸಲ ಹೊರಡಬೇಕು. ಅದು ಸೊ ಊಟ ಮಾಡೋಕೆ ಹೋಗ್ತೀರಿ, ಅದಕ್ಕೆ ಗ್ಲೌಸ್ ಹಾಕಿಲ್ಲ ನಾನು.
ಸೊ ಫ್ಯೂಲ್ ಕೂಡ ಹಾಕ್ಸ್ಬೇಕು. ಎರಡು ಎರಡು ಪಾಯಿಂಟ್ ಇದೆ. ಸೊ ಮತ್ತದೊಂದು ಫುಲ್ ಟ್ಯಾಂಕ್ ಮಾಡಬೇಕು. ಅಯ್ಯಪ್ಪ ಅಯ್ಯಪ್ಪ. ಸೊ ಅಲ್ಲಿಂದ ಬಂದಿದ್ದು ನಾವು, ಚೆನ್ನಾಗಿದೆ. ಸೊ ನಮ್ಗೆ ಇವಾಗಿರುತ್ತೆ ರಿಯಲ್ ಕಷ್ಟ, the real task is ಈ ಬಿಸಿಲಲ್ಲಿ ಓಡಿಸ್ಕೊಂಡು ಹೋಗ್ಬೇಕು. ಓಡಿಸ್ಕೊಂಡು ಹೋಗೋದು ಪರವಾಗಿಲ್ಲ, ಆದರೆ ಗಾಡಿ ಹೆವಿ ಹೀಟಾಗಿರುತ್ತೆ. ಸೊ ಅದೇ ರೋದನೆ. ಸೊ ಮುಂಚೆ ಬೆಳಗ್ಗೆ ಹೆಂಗೆ ಚಚ್ಕೊಂಬಂದ್ರು ಆ ಥರ ಎಲ್ಲ ಬರೋಕ್ಕೆ ಹೋಗೋಕ್ಕೆ ಚಾನ್ಸ್ ಲೇದು. ಸೊ ಅಲ್ಲಿ ಮೇಲೆ ನೋಡಿದ್ದು ಏನು ನೀರಿದೆಯೋ ಎಲ್ಲ ಬಂದು ಇಲ್ಲಿ ಕನೆಕ್ಟ್ ಆಗುತ್ತೆ, ಚಚ್ಕೊಂಡು ಹೋಗ್ತು. ಆದರೆ ಎಲ್ಲ ಮೇಲೆ ತುಂಬ ಈ ಕಪಲ್ಸ್ ಎಲ್ಲ ಬೇಡದಿರೋದೆಲ್ಲ ಬರ್ದಿಕ್ಕದು. ಅದು ಏನು ಸಿಗುತ್ತೋ ಅವ್ರಿಗೆ ಈ ಹಿಸ್ಟಾರಿಕಲ್ ಪ್ಲೇಸಸ್ಸಲ್ಲಿ ಹೋಗ್ಬಿಟ್ಟು ಹೆಸ್ರು ಬರೆಯೋದು, ಅಲ್ಲಿರೋ ಹಿಸ್ಟರಿನೇ ಹಾಳು ಮಾಡಿಬಿಡ್ತಾರೆ. ಯಾವುದೇ ಜಾಗಕ್ಕೆ ಹೋದ್ರೂ ಇದೆ. ಸೊ ನನ್ನ ಕಾಟನ್ ಕಿವಿಲಿ ಕಾಟನ್ ಇಕ್ಕೊಂಡು ಮರ್ತೋಗ್ಬಿಟ್ಟೆ. ಸೊ ಕಿವಿ ಪೇನ್ ಆಗ್ತಿದೆ.
ಹುಬ್ಳಿ 40 ಇಲ್ಲಿಂದ.
ಹ್ಞೂ, ಅಲ್ಲಿಂದ bengaluru
ಅಲ್ಲಿಂದ ಇನ್ನೊಂದು ಅದ ಒಂದು 200 ಚಿಲ್ಲರೆ ಮೇಲೆ ಆಗ್ತದೆ.
ಯಾವ್ದು ಹತ್ರ ಆಗುತ್ತೆ?
ಇವಾಗ ಬಂದಿದ್ದು ರೋಡ್ ತುಕಾಲಿ ಇದ್ದಂಗೆ ಐತೆ, ಆದರೆ ಹುಬ್ಳಿ ಥ್ರೂ ಹೋದ್ರೆ ಬೇಗ ಹೋಗ್ತೀವಿ ಮನೆಗೆ. ಇನ್ನು ರೋಡ್ ಸಿಕ್ಕಾಪಟ್ಟೆ ಚೆನ್ನಾಗೈತೆ ನೋಡ.
ಸರಿ ನಡಿ ನಡಿ, ಆಯ್ತು ಹಂಗೆ ಮುಂದೆ ಹಾಕ್ಬಿಡು ಮಾಮ್ ನೀನು, ಹಿಂಗೆ ಹಾಕೊಂಬಿಡು ಈ ಕಡೆ.
ಏ ಊಟ ಮಾಡೋಣ ಇರಲ್ಲ.
ಇಲ್ಲಿ ಎಲ್ಲೂ ಸಿಗಲ್ಲ ನೀನು, ಇದಕ್ಕೆ ಹೋಗಿ ಸಿಟಿ, ಇದು ಹಳ್ಳಿಗೆ ಹೋಗ್ಬೇಕು.
28 ಕಿಲೋಮೀಟರ್ ಕಣ ಕರೆಕ್ಟಾಗಿ ಹುಬ್ಳಿ.
ಸೊ ಪ್ರಾಪರ್ ಕಾರ್ನರಿಂಗ್ ಮಾಡೋಣ ಅಂದರೆ ದರಿದ್ರ ಆ ಥರ ಇದೆ ರೋಡ್.
ಸೊ ಹಂಗೆ ನಾನು ಹೋಗ್ತಿದ್ದೆ. ಇದೊಂದು ಹೊಸ ಗ್ರೂಪು, ಗೊತ್ತಿಲ್ಲ ಯಾವ ಗ್ರೂಪ್ ಅಂತ, ಅವರೇ ಬಂದು ಮಾತಾಡ್ಸಿದ್ರು. ಸೊ ಹಂಗೆ ಫಾಲೋ ಮಾಡ್ಕೊಂಡು ಹೋಗ್ತಿರೋದು. ಸೊ ಅವರು ಯಶವಂತಪುರ ಅವರದಂತೆ, ಅವರು ಯಶವಂತಪುರ ಅವರಂತೆ. ಸೊ ನನ್ನ ಹುಡುಗ ಹೋಗ್ಬಿಟ್ಟಿದ್ದಾನೆ ಎಲ್ಲೋ. ನೇಚರ್. ಸೊ ಇನ್ನೇನು ಬರೀ ಆಫ್ ರೋಡೇ ಇದೆ. ಇವಾಗ ನೋಡಿಸ್ತೀನಿ ರೀ ನಿಮಗೆ. ಸೊ ಇಲ್ಲಿ ಖಾಲಿ ಕ್ಲೀನಾಗಿದೆ ರೋಡು. ಸೊ ಹಾಗೆ ಸೊ ಅವಾಗಲೇ ಏನಾಯಿತು, ನಂಬರ್ ಪ್ಲೇಟ್ ಉದುರೋಯ್ತು ನಂದು. ನಂದು ರಿವಿಟ್ ಹೊಡೆದಿರಲಿಲ್ಲ. ಸೊ ನಂಬರ್ ಪ್ಲೇಟ್ ಉದುರೋಗ್ಬಿಟ್ಟಿದೆ. ನಾನು ಬಂದುಬಿಟ್ಟಿದ್ದೆ ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಮುಂದೆ ಬಂದುಬಿಟ್ಟಿದ್ದೆ. ಆಮೇಲೆ ನೋಡ್ತೀನಿ, ಅಂದರೆ ಸ್ವಲ್ಪ ಲೂಸ್ ಇತ್ತು ನಂಬರ್ ಪ್ಲೇಟ್ ಹೋಲ್ಡ್ರು, ನೋಡಿದ್ರೆ ನಂಬರ್ ಪ್ಲೇಟೇ ಇಲ್ಲ ಅಲ್ಲಿ.
ಆಮೇಲೆ ನೋಡೋಕೆ ಉದುರೋಗ್ಬಿಟ್ಟಿದೆ ಅಂತ. ಆದರೆ ನನಗೆ ಒಂದು ಹಂಪಲ್ಲಿ ಈ ಮೆಟಲ್ ಶೀಟ್ ಇಲ್ಲ ಪ್ಲೇಟ್ ಹೆಂಗೆ ಬಿದ್ದರೆ ಸೌಂಡ್ ಬರುತ್ತೋ ಆ ಥರ ಸೌಂಡ್ ಬಂತು. ಸೊ ಅದು ನಂದಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಅದೇ ಏನೋ ಬೇರೆ ಸೌಂಡ್ ಅಂದ್ಕೊಂಡೆ. ಆಮೇಲೆ ನೋಡೋ ನಂಬರ್ ಪ್ಲೇಟ್. ಮತ್ತೆ ನನ್ನ ಫ್ರೆಂಡ್ ಮುಂದೆ ಹೋಗ್ಬಿಟ್ಟ. ಮತ್ತು ನಾನು ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಹೋಗಿ ಹಾಗೆ ಉಲ್ಟಾ ಬಿದ್ದಿತ್ತು. ಸೊ ಕರೆಕ್ಟಾಗಿ ಹಂಪು ದಾಟಿದ ತಕ್ಷಣ ಬಿದ್ದಿತ್ತು. ಸೊ ಮತ್ತೆ ಎತ್ಕೊಂಡ್ಬಂದೆ. ಈಗ front number plate back number ಪ್ಲೇಟಿಗೆ ದಾರ ಹಾಕಿಕ್ಕೀನಿ ಉದುರೋಗ್ಬಾರ್ದಂತ. ಸೊ ಅದು ಡ್ರಿಲ್ ಮಾಡಿಬಿಟ್ಟು ಏನೋ ಒಂದು ಜುಗಾಡು ಮಾಡಬೇಕು. ಸೊ ಈ ರೋಡ್ ಹೆಂಗಂದರೆ ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ. ಸೊ ಅದಕ್ಕೆ ಒಂದು ರೋಡು ಇದು ನೋಡಿ, ಇವಾಗ ಈ ಪ್ಯಾಚ್ ಫುಲ್ಲು ಚೆನ್ನಾಗಿತ್ತು, ಈ ಪ್ಯಾಚ್ ಫುಲ್ಲು ನೋಡಿ. ಸೊ ಗಾಡಿ ಇದು ಏನನ್ನು ಎಲ್ಲೆಲ್ಲಿ ಉದುರೋಗಿದೆಯೋ ಗೊತ್ತಿಲ್ಲ ನನಗೆ. ಸೊ ಒಂದ್ಸಲಿ ಕ್ಲೀನಾಗಿ ಇನ್ಸ್ಪೆಕ್ಟ್ ಮಾಡ್ಬೇಕು ಗಾಡಿನ ಹೋಗಿ. ಆದರೆ ನೇಚರ್ ಸಖತ್ತಾಗಿದೆ ಈ ಕಡೆ ಅಂತೂ ನೋಡಿ, ಸಖತ್ತಾಗಿದೆ. ಸೊ ಇನ್ನೂ ಊಟನೂ ಮಾಡಿಲ್ಲ ನಾವು. ಈ ಕಡೆ ಎಲ್ಲೂ ಊಟ ಮಾಡೋಕ್ಕೆ ಜಾಗನೇ ಇಲ್ಲ. ಜಾಗ ಇನ್ ಸೆನ್ಸ್ ಎಲ್ಲೂ ಹೋಟ್ಲುಗಳೇ ಇಲ್ಲ. ಸೊ ನೋಡಬೇಕು, ಮುಂದೆ ಎಲ್ಲ ಸಿಕ್ಕಿದ್ರೆ ತಿನ್ನಬೇಕು. ಸೊ ಆವಾಗಲೇ ಒಂದು ಎಂಟೈರ್ ರೈಡಿಂಗ್ ಗ್ರೂಪ್ ಹೋಯ್ತು. ಸೊ ಅವರು ಬಂದು ನನ್ನ ಹತ್ರ ಮಾತಾಡ್ಸಿದ್ರು, ಎಲ್ಲಿರೋದು ನೀವು, ಆಮೇಲೆ ಜೊತೆಗೆ ಯಾರೋ ಇದ್ದಾರಾ ಇಲ್ಲ ಒಬ್ಬರೇ ಬಂದಿದ್ದೀರಾ ಅಂತ, ಆಮೇಲೆ ಎಲ್ಲಿ ಹೋಗಿದ್ರಿ ಅಂತ ಎಲ್ಲ ಹೇಳ್ದೆ. ಹಂಗೆ ಅವ್ರ ಜೊತೆನೇ ಸ್ವಲ್ಪ ರೈಡ್ ಮಾಡ್ಕೊಂಬಂದೆ. ಆಮೇಲೆ ನನ್ನ ಫ್ರೆಂಡು ನನಗೆ ಕಾಯ್ಕೊಂಡು ಮರದ ಹತ್ರ ಇದ್ದ, ಒಂದು ಮರ ಹತ್ರ ನೆರಳಲ್ಲಿ ಹಾಕ್ಕೊಂಡಿದ್ರು. ಸೊ ನಾನು ಆವಾಗ ಫ್ಯೂಲ್ ಹಾಕ್ಸೋಕೆ ಹೋಗ್ಬಿಟ್ಟಿದ್ದೆ, ಇವ್ ಮುಂದೆ ಹೋಗ್ಬಿಟ್ಟಿದ್ದ ನನ್ನ ಫ್ರೆಂಡು. ಸೊ ಆ ಟೈಮಲ್ಲಿ ಈ ಗ್ರೂಪ್ ಸಿಕ್ಕಿದ್ರು, ಅವ್ರ ಜೊತೆನೇ ಹೆಂಗೆ ರೈಡ್ ಮಾಡ್ಕೊಂಬಂದೆ. ಬಟ್ then ಒಂಚೂರು ಮುಂದೆ ಆದಮೇಲೆ ನಂಬರ್ ಪ್ಲೇಟ್ ಇಲ್ಲ. ಸೊ ಮತ್ತೆ ನನ್ನ ಫ್ರೆಂಡ್ ಏನು ಮಾಡ್ದ, ಹೋಗ್ಲಿ ಬಿಡು ಅಂದ. ಆದರೆ ಅದಲ್ಲಿ IND ಇದಿದೆ, ನಂಬರ್ ಇದೆ.
ಸೊ ಆ ನಂಬರು ಅಲ್ಲ, HSRP number ಇದೆ. ಸೊ ಮತ್ತು ಆ ನಂಬರ್ ಸಿಗೋದಿಲ್ಲ, ಮತ್ತು ಅದಕ್ಕೂ ಏನಾದರೂ ಒಂದು ಹಿಡಿತಾರೆ. ಆಮೇಲೆ 700 ರೂಪಾಯಿ ನಂಬರ್ ಪ್ಲೇಟ್ ಮಾಡಿಸ್ಬೇಕಂದ್ರೆ ಅದು ಸಿಂಗಲ್ ಮಾಡಿಕೊಡಲ್ಲ ಅವರು, ಜೋಡಿ ಮಾಡಿಕೊಡೋದು. ಸೊ ಅದಕ್ಕೆ ಏನಾದರೂ ಆಗಲಿ ಹೋಗಿ ಹುಡ್ಕೇ ಬಿಡೋಣ ಅಂತ ಹೋಗಿ ಹುಡುಕ್ದೆ, ಉಲ್ಟಾಗಿ ಬಿದ್ದಿತ್ತು. ಸೊ ಮತ್ತೆ ಹಂಗೆ ಹಾಕ್ಬಿಟ್ಟು ಫಿಕ್ಸ್ ಮಾಡಿದ್ದೀನಿ. ಸೊ ನೋಡಬೇಕು. ಸೊ ಟೈಮ್ ಸೆಟ್ ಮಾಡಿದ್ದೀನಿ ನಾನಿಲ್ಲಿ. ಸೊ ಟೈಮ್ ಬಂದು 2:55, 3 ಗಂಟೆ ನೋಡಿ ಸ್ಟಾರ್ಟ್ ಆಯಿತು. ದರಿದ್ರವಾಗಿದೆ ರೋಡ್ಗಳೆಲ್ಲ. ಸೊ ಇವಾಗಾದರೂ ವೈಸರ್ ಕ್ಲೋಸ್ ಮಾಡಿದ್ದೀನಿ ನಾನು. ಸೊ ಧೂಳು ಅಷ್ಟೊಂದು ಬರೋದಿಲ್ಲ. ಆದರೆ ಬೆಳಗ್ಗೆ ಅಂತೂ ಈ ರೋಡ್ ಏನೂ ಕಾಣಿಸ್ತಿರ್ಲಿಲ್ಲ, ಫುಲ್ಲು ಧೂಳಾಗ್ಬಿಟ್ಟಿತ್ತು. ಈ ದೊಡ್ಡ ದೊಡ್ಡ ಲಾರಿ ಎಲ್ಲ ಹೋಗಿ ಹೋಗಿ. ಸೊ ಆವಾಗ ಬೆಳಗ್ಗೆ ಇನ್ನೊಂದು ಏನಂದರೆ ಮಂಜಿತ್ತು. ಸೊ ನಾನು ವೈಸರ್ ಓಪನ್ ಮಾಡ್ಕೊಂಡಿದ್ದಿದ್ದು ಫುಲ್ಲು ನನ್ನ ಬಲ್ಕ್ ಲಾವ ಎಲ್ಲ ಫುಲ್ಲು ಮಣ್ಣಾಗ್ಬಿಟ್ಟಿತ್ತು. ಆಮೇಲೆ ವೀಡಿಯೋ ನೋಡಿರ್ಬೋದು ನೀವು, ಒಂದು ಲಾರಿ ದಬಾಕೊಂಬಿಟ್ಟಿತ್ತು. ಸೊ ಇವಾಗಾದರೂ ಸ್ವಲ್ಪ ನೀರು ಹಾಕಿದ್ದಾರೆ. ಸೊ ಬೆಳಗ್ಗೆ ಏನೂ ಇರಲಿಲ್ಲ, ನೀರು ಗೀರು ಏನೂ ಇರಲಿಲ್ಲ, ಬರೀ ಧೂಳೇ ಇತ್ತು. ಅಯ್ಯಪ್ಪ.
ಒಂದೆರಡು ದಿನ ಈ ದಾರಿಲಿ ಓಡಾಡ್ಬಿಟ್ರೆ ಗಾಡಿದು ಸ್ಪೇರ್ ಪಾರ್ಟ್ಸ್ ಎಲ್ಲ ಕಿತ್ಕೊಂಡ್ಬಿಡುತ್ತೆ, ಹಂಗಿದೆ ರೋಡ್ಗಳಿದು. ಸೊ ನಮ್ಮ ಗೌರ್ಮೆಂಟಿಗೆ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ, ನಮ್ಮದು ಹಂಗೆ ಇದೆ, ಏನು ಮಾಡೋಕ್ಕಾಗಲ್ಲ, ಅಂಡರ್ ಡೆವಲಪ್ಮೆಂಟ್. ಅಲ್ಲಿನ್ನೊಂಚೂರು ದೂರ, ಅಲ್ಲಿನ್ನೊಂಚೂರು ಮುಂದೆ ಇನ್ನೂ ವರ್ಸ್ಟಾಗಿದೆ, ಫುಲ್ ಬಂಡೆನೇ ಕೊರೆದ್ಬಿಟ್ಟಿದ್ದಾರೆ ರೋಡ್ ಮಾಡೋಕ್ಕೆ.
ಸೊ ಇಲ್ಲಿಂದ Bengaluru 170 kilometres. So time ಬಂದು 3:41. ಸೊ ಪ್ರಾಬಬ್ಲಿ 6 ಇಲ್ಲ 7 o'clock ಆಗುತ್ತೆ ಮನೆಗೆ ಹೋಗೋಷ್ಟರಲ್ಲಿ. ಸೊ ನೋಡೋಣ. ಆದರೆ ಇದು ಯಾವುದೋ ಖಾಲಿ ರೋಡ್ ಸಿಕ್ಕಿದೆ. ಓಕೆ, 80 ಅರೌಂಡ್ 90ಲಿ ಕ್ರೂಸ್ ಮಾಡ್ತಿದ್ದೀರಿ. ಸೊ ಹೋಪ್ಫುಲಿ, ಫಿಂಗರ್ಸ್ ಕ್ರಾಸ್ಡ್, ಆರಾಮಾಗಿ ಹೋಗ್ಬೋದು. ನನ್ನ ಫ್ರೆಂಡಿಗೆ ಬಾಯಿಗೆ ಬಂದಿರುತ್ತೆ ಇವಾಗ. ಓ ಯಪ್ಪ, ಥೂ. ಇದು ಏನಂದರೆ ಈ ಕಸ ಎಲ್ಲ ಸುಡೋ ಜಾಗ ಇದು. ಥೂ, ಅಪ್ಪ, ಗಬ್ಬಾಸ್ ನೋಡಿದೆ.